ರಾಯಚೂರು ತಾಲೂಕಿನ ಸುಲ್ತಾನಪುರ ಗ್ರಾಮದ ಸುಕ್ಷೇತ್ರ ಶ್ರೀ ಮರಡಿ ಗಂಗಾಧರ ಹಾಗೂ ಮರಡಿ ಫಕೀರ್ ಸಾಬ್ ದರ್ಗಾ ಹಿಂದು ಮುಸ್ಲಿಂ ಭಾವೈಕ್ಯತೆಯ ಕೇಂದ್ರವಾಗಿದೆ. ಹಿಂದು ಮುಸ್ಲಿಂ ಒಟ್ಟಿಗೆ ಸೇರುವ ಜಾಗ ಇದಾಗಿದ್ದು, ಎರಡು ಧರ್ಮಗಳ ಜನರು ಭಕ್ತಿ ಭಾವದೊಂದಿಗೆ ದರ್ಗಾಕ್ಕೆ ನಡೆದುಕೊಳ್ಳುತ್ತಿದ್ದಾರೆ. ತಮ್ಮ ಇಷ್ಟಾರ್ಥ ಸಿದ್ಧಿ ಈಡೇರಿಸುವ, ಕಷ್ಟ ನಿವಾರಿಸುವ ದೈವಿ ಕೇಂದ್ರ ಎಂಬುದು ಈ ಭಾಗದ ಜನರ ನಂಬಿಕೆ. ಮೇ ಇಪ್ಪತ್ತೆಂಟರ ಬುಧವಾರ ಅಪಾರ ಸಂಖ್ಯೆಯ ಭಕ್ತರು ದರ್ಗಾಕ್ಕೆ ಆಗಮಿಸಿ ದರ್ಶನ ಪಡೆದರು. ಈ ಕುರಿತು ಮಂದಕಲ್ ಗ್ರಾಮದ ಅಬ್ದುಲ್ ಗನಿ ಪಬ್ಲಿಕ್ ಆ್ಯಪ್ ಜೊತೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ಸುಲ್ತಾನ್ಪುರ ಮರಡಿ ಗಂಗಾಧರ ಮರಡಿ ಫಕೀರ್ ಸಾಬ್ ಅಂತಾರೆ ಇದ್ರಾಗ. ಏಕ್ ಲಾಖ ಯಾ ಹಿಂದೂ ಮುಸ್ಲಿಂ ಏ ಭಾವೈಕ್ಯತೆ ಎಲ್ಲ ಒಂದೇ. ಬಾ ಬಹು ದಿನಗಳಿಂದ ಕಾಲದಾದ್ರು ಇಲ್ಲಿ ಏನು ತಮ್ಮ ಮನಸ್ಸಿಂದ ಏನು ಬಯಕೆ ಏನಿರ್ತದೆ ಈಡೇರಿಸ್ಕೊಂಡು ಬಂದು ಹೋಗ್ತಾರೆ. ಮಂದಕಲ್ ಅಬ್ದುಲ್ ಗನಿ ಸರ್. ಇನ್ನು ಹೇಳ್ಬೋದು ಮನಸ್ಸು ಅಷ್ಟೇ ಸರಿ, ಯಾರು ಹೇಳೋದು ಕೇಳೋದು ಏನಿದೆ.